ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಹಾಗೆ ಎಲ್ಲರಿಗೂ ಗಣೇಶ್ ಚತುರ್ ಚತುರ್ಥಿಯ ಶುಭಾಶಯಗಳು. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಏರಿಯಾದಲ್ಲಿ ನಮ್ಮ ಮನೆ ಹತ್ರ ಇರೋ ಗಣಪತಿನ ನಿಮಗೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ಈಗ ನೋಡ್ತಾ ಇರೋದು ನಮ್ಮ ಏರಿಯಾದಲ್ಲಿರೋ ಗಣಪತಿ. ನಮ್ಮ ಏರಿಯಾದಲ್ಲಿ ಸಣ್ಣ ಸಣ್ಣ ಹುಡುಗರೆಲ್ಲ ಸೇರಿಬಿಟ್ಟು ಒಂದು ಶೆಡ್ಡನ್ನು ಹಾಕಿ ಅದರಲ್ಲಿ ಗಣಪತಿನ ತಂದು ಕೂರಿಸಿದ್ದಾರೆ. ಸಣ್ಣ ಸಣ್ಣ ಮಕ್ಕಳು ಆದ್ರೂ ಕೂಡ ಗಣಪತಿನ ದೊಡ್ಡದಾಗೆ ತಂದಿದ್ದಾರೆ. ತುಂಬಾ ದೊಡ್ಡದಾಗಿದೆ ಗಣಪತಿ. ಆ ಗಣಪತಿಗೆ ಈ ಪೂಜೆ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಪೂಜೆ ನಡೀತು ಗಣಪತಿಗೆ. ಅದೇ ವಿಡಿಯೋನ ನಾನೀಗ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ನೋಡ್ರಿ, ನಾವೆಲ್ಲ ಓಣಿಯಲ್ಲಿರೋ ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರಿ ಗಣಪತಿ ಪೂಜೆನ ಮಾಡ್ತಾ ಇದ್ದೀವಿ. ಅಲ್ಲಿ ಪೂಜೆ ಮಾಡ್ತಾ ಇರೋದು ನಮ್ಮ ಅಪ್ಪಾರು. ನಮ್ಮ ಅಪ್ಪಾರು ದೇವಸ್ಥಾನದ ಅರ್ಚಕರಾಗಿದ್ದರಿಂದ ಅವರನ್ನು ಗಣಪತಿ ಪೂಜೆಗೆ ಯಾರ್ಯಾರು ಗಣಪತಿನ ಏರಿಯಾದಲ್ಲಿ ಇಟ್ಟಿದ್ದಾರೋ ಅವರೆಲ್ಲರೂ ನಮ್ಮ ಅಪ್ಪಾರಿಗೆ ಪೂಜೆ ಮಾಡೋದಕ್ಕೆ ಕರೀತಾರೆ. ಹಾಗಾಗಿ ಊರಲ್ಲಿರೋ ಕೆಲವೊಂದು ಗಣಪತಿಗೆ ಹೋಗ್ಬಿಟ್ಟು ಅವರು ಯಾರ್ಯಾರು ಹೇಳಿರ್ತಾರೋ ಅವರಿಗೆಲ್ಲ ಹೋಗಿ ಗಣಪತಿ ಪೂಜೆ ಮಾಡಿಬಿಟ್ಟು ಮಾಡಿಕೊಟ್ಟು ಬರ್ತಾರೆ. ಹಾಗೆ ನಮ್ಮ ಏರಿಯಾದಲ್ಲಿರೋ ಗಣಪತಿ ಕೂಡ ಪೂಜೆ ಅವರೇ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡ್ರಿ, ಎಲ್ಲರಿಗೂ ನಾಮನೂ ಏರಿಸ್ತಾ ಇದ್ದಾರೆ. ಆಗಲೇ ಗಣಪತಿಗೆ ಹಾರ ಹಾಕಾಯಿತು, ಇದು ಹೂವು ಏರ್ಸಾಯಿತು, ಎಲ್ಲರಿಗೂ ನಾಮವನ್ನು ಹಚ್ತಾ ಇದ್ದಾರೆ. ಗಂಡು ಹುಡುಗರು ಎಲ್ಲರೂ ಕುಂಕುಮನ ನಾಮ ಇಟ್ಕೊಳ್ತಾ ಇದ್ದಾರೆ. ಹಾಗೆ ಇವತ್ತು ಮ ನಾವು ಕೂಡ ಮನೆಯಲ್ಲಿ ಗಣಪತಿನ ಇಟ್ಟಿದ್ದೀವಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ನಮ್ಮ ಏರಿಯಾದಲ್ಲಿರೋ ಗಣಪತಿನಷ್ಟೇ ನಾನು ವಿಡಿಯೋನ ಹಾಕಿದ್ದೀನಿ. ನೋಡಿರಿ, ನಮ್ಮ ಏರಿಯಾ ಗಣಪತಿಗೊಂದು ಎಲ್ಲರೂ ಲೈಕ್ ಕೊಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊಳ್ತೀನಿ. ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ, ಯಾರೂ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ. ನೋಡ್ರಿ, ಅಲ್ಲಿ ನಮ್ಮ ಗಣಪತಿಗೆ ಮಂಗಳಾರತಿ ನಡೀತೈತಿ. ಮಂಗಳಾರತಿ ಬೆಳಗಕತ್ತಾರ ನೋಡ್ರಿ. ನಮ್ಮ ಅಪ್ಪರ ಹಾಡು ಹಾಡಿದರು, ಹಾಡಾಡಿ ಮಂಗಳಾರತಿ ಮಾಡಿದರು. ಮಂಗಳಾರತಿ ಮುಗಿದ ಮೇಲೆ ಎಲ್ಲರಿಗೂ ಪ್ರಸಾದ ಹಂಚ್ತಾರೆ. ಹಾಗೆ ನೋಡ್ರಿ, ಮಂಗಳಾರತಿ ನಡೀತಾ ಇದೆ. ನಮ್ಮಪ್ಪರು ಹಾಡು ಹಾಡೋದ್ರಲ್ಲಿ ತುಂಬಾ ಚೆನ್ನಾಗಿ ಹಾಡು ಹಾಡ್ತಾರೆ. ದೇವಿ ಹಾಡು ಹಾಡ್ತಾರೆ, ಗಣಪತಿ ಹಾಡು ಹಾಡ್ತಾರೆ, ದೇವಲ ಮಹರ್ಷಿ ಹಾಡು ಹಾಡ್ತಾರೆ. ದಸರಾದಲ್ಲಿ ಪೂಜೆ ಉತ್ಸವ ಇರುತ್ತಲ್ಲ, ಅಲ್ಲೆಲ್ಲರೂ ನಮ್ಮಪ್ಪ ಹಾಡು ಹಾಡ್ತಾರೆ. ದಸರಾ ವಿಡಿಯೋನೆಲ್ಲ ನಾನು ಮುಂದಕ್ಕೆ ಶೇರ್ ಮಾಡ್ತೀನಿ ರೀ ನಿಮ್ಗೆ. ದಯವಿಟ್ಟು ನನ್ನ ವಿಡಿಯೋನ ಫಾಲೋ ಮಾಡ್ಕೋತ ಹೋಗಿ. ನಾನು ಹಾಕೋ ಎಲ್ಲ ಪೂಜೆಗಳು, ನಮ್ಮ ದೇವಸ್ಥಾನದಲ್ಲಿ ಎಲ್ಲ ರೀತಿಯ ನವರಾತ್ರಿ ಪೂಜೆಗಳೆಲ್ಲ ನಡೆಯುತ್ತೆ, ಅದನ್ನೆಲ್ಲ ನಾನು ವಿಡಿಯೋ ಹಾಕ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಫಾಲೋ ಮಾಡಿ ಅಂತ ನಾನು ನಿಮ್ಮಲ್ಲೇ ಕೇಳ್ಕೊಳ್ತೀನಿ. ನೋಡಿರಿ, ನಮ್ಮ ಗಣಪತಿಗೆ ಮಂಗಳಾರತಿ ಆಯಿತು. ಎಲ್ಲ ನಮ್ಮ ಓಣ್ಯಾಲಿರೋ ಮಂದಿ ಎಲ್ಲ ಬಂದಿದ್ದರು ಗಣಪತಿ ಪೂಜೆಗೆ. ಈಗ ನೋಡ್ರಿ, ಎಲ್ಲರೂ ಮಂಗಳಾರತಿ ತೊಗೊಳಕತ್ತಾರ.
ನಮ್ಮ ಏರಿಯಾದಲ್ಲಿರೋ ಪ್ರತಿಯೊಬ್ಬರು ಕೂಡ ಬಂದು, ಇನ್ನೂ ಹೊರಗಡೆ ಜನರು ಇದ್ದಾರೆ ರೀ, ಅದರ ಒಳಗಡೆ ಸ್ವಲ್ಪ ಜನರು ಇದ್ದಾರೆ, ಅಷ್ಟಾಗಿ ಅಷ್ಟೇ ಜನರು ಇದ್ದಾರೆ. ಇನ್ನು ಈ ಕಡೆ ಹೊರಗಡೆ ಹೆಣ್ಮಕ್ಳು ನಿಂತಿರ. ಇವರೆಲ್ಲ ನಮಸ್ಕಾರ ಹೋ ಮಾಡಿ ಹೋದ್ಮೇಲೆ ಅವರು ಕೂಡ ಬಂದು ನಮಸ್ಕಾರ ಮಾಡ್ತಾರೆ. ಎಲ್ಲ ದೊಡ್ಡೋರ್ಕಿಂತ ಸಣ್ಣ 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 ಮಕ್ಕಳೇ ಭಾಳ ಇದಾವ್ರಿ. ಭಾಳ ಸಣ್ಣ ಸಣ್ಣ ಮಕ್ಕಳಾದ್ರೂ ಕೂಡ ಇಷ್ಟು ಚಂದ ಅಲಂಕಾರ ಮಾಡಿಬಿಟ್ಟು ಇದು ಮಾಡ್ಯಾರ. ಇಲ್ಲಿ ನೋಡ್ರಿ, ನಮ್ಮ ಗಣೇಶನ ಮುಂದೆ ಅಂಗಳದಾಗ ರಂಗೋಲಿ ಹಾಕಿವಿ. ನಮ್ಮ ಓಣ್ಯಾಲಿರೋ ನಾವು ಒಂದಿಬ್ಬರು ಹೆಣ್ಮಕ್ಳು ಸೇರಿ ಈ ರೀತಿ ರಂಗೋಲಿ ಹಾಕಿವಿ. ನಮ್ಮ ಮನೆ ಹಿಂದೆ ಅದಾರ ಅವರು, ಅವರು ಕೂಡ ಈ ರಂಗೋಲಿ ಹಾಕ್ಯಾರ. ನಾವು ಕೂಡ ಹೋಗಿ ಸ್ವಲ್ಪ ಸಹಾಯ ಮಾಡಿದ್ವಿ. ಇದು ನೋಡ್ರಿ, ಇದು ಶೆಡ್, ಇದು ಗಣಪತಿದು ಹಾಕಿದಾರ ನೋಡ್ರಿ. ಸಣ್ಣ ಸಣ್ಣ ಮಕ್ಕಳಾದ್ರೂ ಇಷ್ಟು ದೊಡ್ಡ ಶೆಡ್ ಹಾಕಿ ಅದನ್ನೆಲ್ಲ ರೊಕ್ಕ ಕಲೆಕ್ಟ್ ಮಾಡಿಕೊಂಡು ಈ ರೀತಿ ಗಣಪತಿನ ತಂದು ಕೂರ್ಸ್ಯಾರ. ಈ ನಮ್ಮ ಗಣಪತಿಗೆ ಎಲ್ಲರೂ ಒಂದು ನಮಸ್ಕಾರ ಮಾಡ್ಕೊಂಬಿಡಿ, ಹಾಗೆ ಒಂದು ಲೈಕ್ನು ಕೊಡಿ. ಈಗ ನೋಡ್ರಿ, ನಾನು ಹೋಗಿ ಗಣಪತಿ ಪೂಜೆನ ಪೂಜೆಯಲ್ಲಿ ನಮಸ್ಕಾರ ಮಾಡಿಬಿಟ್ಟು ಬಂದೆ. ಅಲ್ಲಿ ನೋಡ್ರಿ, ನಾನು ನಮಸ್ಕಾರ ಮಾಡ್ತಾಯಿದ್ದೀನಿ. ನಾನು ಒಂದು ನಮಸ್ಕಾರ ಹಾಕ್ಕೊಂಡು ಈ ಕಡೆ ಬಂದೆ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.